ಜೋಯಿಡಾ ಕಡೆಯಿಂದ ಗುಂದಕ್ಕೆ ಅಕ್ರಮ ಮರಳು ಸಾಗಾಟ, ಕೈಕಟ್ಟಿ ಕುಳಿತ ಗುಂದ ಅರಣ್ಯ ಇಲಾಖೆ. ಅಕ್ರಮವನ್ನು ತಡೆಗಟ್ಟಬೇಕಾದ ಅಧಿಕಾರಿಗಳು ಸುಮ್ಮನಿದ್ದರೆ ಏನಾಗಬಹುದು ಅಂದರೆ, ಜೋಯಿಡಾದಿಂದ ಗುಂದಕ್ಕೆ ಎಗ್ಗಿಲ್ಲದೆ ಅಕ್ರಮವಾಗಿ ಮರಳು ಸಾಗಾಟ ನಡೆಯಬಹುದು. ಹೌದು, ಜೋಯಿಡಾ ಕಡೆಯಿಂದ ಗುರುವಾರ ರಾತ್ರಿ ಮಿನಿ ಲಾರಿಯೊಂದರಲ್ಲಿ ಅಕ್ರಮವಾಗಿ ಗುಂದಕ್ಕೆ ಮರಳು ಸಾಗಾಟ ಮಾಡಿರುವುದು ಇದೀಗ ಬೆಳಕಿಗೆ ಬಂದಿದೆ. ಅಕ್ರಮ ಮರಳು ಸಾಗಾಟವನ್ನು ತಡೆಯಬೇಕಾದ ಗುಂದ ವಲಯಾರಣ್ಯಾಧಿಕಾರಿಯ ಮೌನ ಹತ್ತು ಹಲವು ಅಚ್ಚರಿಗೆ ಕಾರಣವಾಗಿದೆ. ಗುಂದಕ್ಕೆ ವರ್ಗಾವಣೆಯಾಗಿ ಬಂದು ತಿಂಗಳಾಗುವಷ್ಟರ ಒಳಗೆ ಅಕ್ರಮ ಮರಳು ಸಾಗಾಟ ಆರಂಭವಾಗಿದೆ ಎಂದರೆ ಇದರ ಅರ್ಥ ಏನಿರಬಹುದು? ಆರಂಭದಲ್ಲಿ ಹೀಗಾದರೆ ಮುಂದೆ ಹೇಗೆ ಸ್ವಾಮಿ ಎನ್ನುವ ಪ್ರಶ್ನೆ ಇದೀಗ ಜೋಯಿಡಾ ತಾಲೂಕಿನಲ್ಲಿ ಚರ್ಚೆಯಲ್ಲಿದೆ.